Hi friends, welcome to my YouTube channel. ನಂದು ಟೆರೆಸ್ ಗಾರ್ಡನ್ನಲ್ಲಿ ಇಟ್ಟಿರುವಂಥ ಗಿಡಗಳನ್ನ ಒಂದು ಸಲ ವೀಡಿಯೋ ಮಾಡಿ ಅಂತ ಹೇಳಿದರು ನನ್ನ ಸಬ್ಸ್ಕ್ರೈಬರ್ಸು. ಹಾಗಾಗಿ ನಾನು ವಿ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಗಣಿಗಿಲೆ ಚೆನ್ನಾಗಿ ಅರಳ ಬರ್ತಾ ಇರತ್ತೆ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ. ಟೆರೆಸಲ್ಲಿರೋದಕ್ಕೂ ದಪ್ಪ ದಪ್ಪ ಹುಳ, ಇಷ್ಟು ದೊಡ್ಡದು, ಒಂದೊಂದು ಬೆರಳಷ್ಟು ದಪ್ಪ ಇರುತ್ತೆ, ಅಷ್ಟು ಹುಳು ಬಂದ್ಬಿಡುತ್ತೆ. ಸುಮಾರು ಇದು ಬಿಟ್ಟಿದೆ ಗಣಗಿಲೆ. ಅದು ಬಿಟ್ಟರೆ ಮಲ್ಲಿಗೆ ಈಗ ಶುರು ಆಗಬೇಕು. ಗಿಡ ಯಾಕೋ ಡಲ್ ಇದೆ ಇದು, ಸೊ ಸ್ವಲ್ಪ ಚಿಗುರ್ತಾ ಇದೆ. ನಾನು ನೀರು ಗೊಬ್ಬರ ಎಲ್ಲ ಹಾಕಿದ್ದೀನಿ. ಇದು ಸ್ವಲ್ಪ ಜಾಸ್ತಿ ಕಡ್ಡಿ ಕಡ್ಡಿ ಟೈಪೆಲ್ಲ ಬಿಟ್ಕೊಂಡು ಒಣಗೋಗ್ಬಿಟ್ಟಿದೆ. ಅದೆಲ್ಲ ಕಟ್ ಮಾಡಿ ಪುನಃ ರೆಡಿ ಮಾಡಬೇಕು. ನೋಡಿ, ಆ ಗಿಡಗಳದ್ದು ಟೈಮ್ ಬಂದಾಗ ಅದಕ್ಕೆ ಹೆಂಗೆ ಗೊತ್ತಾಗತ್ತೆ ಅಲ್ವಾ? ಮಲ್ಲಿಗೆ ಹೂವಿನ ಟೈಮ್ ಬಂದಾಗ ಅದೇ ಚಿಗುರಿ ಅದೇ ಹೂ ಬಿಡೋದು ಒಂಥರ ಪ್ರಕೃತಿ ತುಂಬ ಚೆನ್ನಾಗಿದೆ ಅದು. ನೆಕ್ಸ್ಟ್ ಬಂದು ಇದು ರೋಸು ತುಂಬ ಚೆನ್ನಾಗಿ ಬಿಡುತ್ತೆ. ನಾನು ಸುಮ್ಮನೆ ಕಟ್ ಮಾಡ್ತಾಯಿದ್ದೆ ಗಿಡನ. ಈ ಗಿಡ ಅದು ಅದನ್ನು ಕಟ್ ಮಾಡಿ ಕಟಿಂಗ್ಸ್ ಆಚೆ ಹಾಕೋದು ಬೇಡ ಅಂತ ಹೇಳಿ ಸುಮ್ಮನೆ ತುದಿ ತುದಿ ಅಷ್ಟೇ ಸಿಕ್ಸಿದ್ದು, ಖಾಲಿ ಪಾಟ್ ಇತ್ತು ಅಂತ ಹೇಳಿ. ಅದೇ ಅದು ಫುಲ್ ಪಾಟ್ ತುಂಬಾ ಆಗಿಬಿಟ್ಟಿದೆ ಅದು. ನಿತ್ಯ ಪುಷ್ಪ ಅಂತೂ ಕೇಳಲೇಬೇಡಿ, ಎಷ್ಟು ಬಿಟ್ಟಿದೆ. ಡ ಅದು ಕಲರ್ ನೋಡಿದ್ರೆ ಒಂಥರ ಖುಷಿ ಆಗತ್ತೆ. ಏ ಶಿಜಿ ಬಾಮ್ಮ, ಇಲ್ಲಿ ಬಾ. ಏ ಶಿಜಿ, ಬೀನ್ಸ್ ತಗೋ, ಬೀನ್ಸ್ ತಗೋ ಬಾ, ಇಲ್ಲಿ ಬಾ. ತುಂಬಾ ಚೆನ್ನಾಗಿದೆ ಕಲರ್ಸು. ಇದು ನೋಡಿ, ಕೆಳಗಡೆ ಎಷ್ಟು ಬೀಜಗಳು ಬಿಟ್ಟಿದೆ. ನಾನು ಕಸ ಗುಡಿಸ್ತೀನಲ್ವ, ಕಸ ಗುಡಿಸ್ದಾಗೆಲ್ಲ ಆಚೆ ಬಿದ್ದಿರುತ್ತೆ ಬೀಜಗಳೆಲ್ಲ. ಆ ಬೀಜಗಳನ್ನ ಕಸ ಹಾಕಿದ್ರೆ ಆಚೆ ಹೊರ್ಟೋಗುತ್ತಲ್ಲ ಅಂತ ಹೇಳಿ ನಾನು ಇದಕ್ಕೆ ಪಾಟ್ಗೆ ಹಾಕ್ಬಿಡ್ತೀನಿ. ಹಾಗಾಗಿ ಅದು ಅಲ್ಲೇ ಬಂದಿದೆ. ಇದು ಒಣಗನೆ ಸೊಪ್ಪು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಒಳ್ಳೆಯದು ಒಣಗನೆ ಸೊಪ್ಪು. ಪಲ್ಯ ಸಾಂಬಾರು ಮಾಡಿದ್ರೆ ಕಣ್ಣಿಗೆ ತುಂಬ ಒಳ್ಳೆಯದು. ನೆಕ್ಸ್ಟು ತುಳಸಿ. ಇದು ಸೇವಂತಿಗೆ ಗಿಡ ತುಂಬ ಇತ್ತು, ಎಲ್ಲ ಕಟ್ ಮಾಡಿದೆ ಅಲ್ವಾ. ಈಗ ಸಣ್ಣ ಸಣ್ಣ ಗಿಡಗಳು ಪುನಃ ಮಗ್ಗು ಬಿಡ್ತಾ ಇದೆ. ದಿನ ಒಂದೊಂದು ಎರಡೆರಡು ಆ ಥರ ಚಿಗುರುತ್ತೆ. ಇದು ಐದು ಸುತ್ತಿಂದು ಮಲ್ಲಿಗೆ, ಇದು ಕೂಡ ಚಿಗುರುತ್ತಾ ಇದೆ. ಈ ಥರ ಕಪ್ಪು ಕಪ್ಪು ಎಲೆ ರೋಗ ಬಂದುಬಿಟ್ಟಿತ್ತು, ಎಲ್ಲ ಔಷಧಿ ಹೊಡೆದ ಮೇಲೆ ಎಲ್ಲ ಸರಿ ಹೋಗಿದೆ ಈಗ. ದಾಳಿಂಬೆ ಪುನಃ ಈಗ ಶುರುವಾಗಿದೆ, ಹೂವೆಲ್ಲ ಬಿಡ್ತಾ ಇದೆ ನೋಡಿ. ಲಾಸ್ಟ್ ಟೈಮ್ ಒಂದು ಏಳು ದಾಳಿಂಬೆ ಹಣ್ಣು ಬಿಟ್ಟಿತ್ತು, ಅದು ತೆಕ್ಕೊಂಡೆ. ಇವಾಗ ಪುನಃ ಬಿಟ್ಟಿದೆ, ಚಿಗುರಿ ಹೂ ಬಿಡ್ತಾ ಇದೆ. ಇದ್ರ ಕೆಳಗೆ ಖಾಲಿ ಇದೆ ಅಂತ ಹೇಳಿ ನಾನು ದಂಟಿನ ಬೀಜ ಹಾಕಿದ್ದೀನಿ, ಎಲ್ಲ ಬಂದಿದೆ. ಇದು ಅಷ್ಟೇ, ಮಲ್ಲಿಗೆ ಗಿಡದ ಕೆಳಗಡೆ ಹಾಕಿದ್ದೆ, ಅದು ಕೂಡ ಬಂದಿದೆ. ಇದ್ರ ಕೆಳಗೆ ಒಂದು ಸ್ವಲ್ಪ ಬೀನ್ಸು ಎಲ್ಲ ಹಾಕಿದ್ದೆ ನೋಡಿ, ಬಂದಿದೆ. ಸುಮಾರು ಹಾಕಿದ್ದೆ, ಒಂದೊಂದು ಎರಡೆರಡು ಮೂರು ಮೂರು ಬಂದಿದೆ.
ಮೇಲ್ಗಡೆ ಗಿಡ ಇರುತ್ತೆ, ಕೆಳಗಡೆ ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅಷ್ಟೇ. ಏ ಶಿಜಿ ಬೇಡ ಬಾ ಅಮ್ಮ, ಏಯ್ ಇಲ್ಲಿ ಬಾ ಶಿಜಿ. ಏನಾದರೂ ನೋಡಿದ್ರೆ ಬರೋದೇ ಇಲ್ಲ, ನಾವು ಕೂಗೋದು ಕೇಳಿಸ್ಕೊಳ್ಳೋದು ಇಲ್ಲ. ಇದು ಗಣಕೆ ಸೊಪ್ಪು ಮತ್ತು ಸೇವಂತಿಗೆ ಗಿಡ, ಅಣ್ಣೆ ಸೊಪ್ಪು ಎಲ್ಲ ಮೂರು ಮಿಕ್ಸ್ ಆಗಿಬಿಟ್ಟಿದೆ ಅದು. ಇದು ಸಪೋಟ ಚಿಗುರುತ್ತೆ, ದೊಡ್ಡದಾಗಿದೆ. ಅಂದರೆ ಕೆಳಗಡೆ ನಿಂತ್ಕೊಂಡು ನೋಡಿದಾಗ ದೊಡ್ಡ ಗಿಡ ಕಾಣಿಸ್ದಂಗೆ ಕಾಣಿಸುತ್ತೆ. ಏನು ಮರ ಬೆಳೆಸಿದ್ದೀರಾ ಅಂತ ಕೇಳ್ತಾರೆ. ಬೆಳೆಸ್ತಾನೇ ಇದ್ದೀನಿ, ಅದು ಹೂ ಬಿಡ್ತಾಯಿಲ್ಲ, ಕಾಯಿ ಬಿಟ್ಟಿಲ್ಲ. ಇದೊಂದು ಸ್ಟಾರ್ ಫ್ರೂಟು, ಇವಾಗ ಚಿಗುರಿದೆ ಇದು. ನೆಟ್ಟಾಗಿಂದ ಹಾಗೆ ಇತ್ತು, ಇವಾಗ ಚಿಗುರುತ್ತಾ ಇದೆ ಇದು. ಅದ್ರ ಕೆಳಗಡೆ ಸುತ್ತ ಪುದೀನ ಹಾಕ್ಕೊಂಡಿದ್ದೀನಿ. ಇದೊಂದು ಜಾಜಿ ಮಲ್ಲಿಗೆ, ಹಾಂ ಸಾರಿ ನಿತ್ಯ ಮಲ್ಲಿಗೆ ಇದು. ನಿತ್ಯ ಬಿಡುವಂಥ ಮಲ್ಲಿಗೆ ಇದು. ಬಿಸಿಲಿಗೆನೆ ಎಲೆ ಫುಲ್ಲು ಒಣಗೋಗಿದೆ. ನಾನು ಡೈಲಿ ನೀರಾಕ್ತಾ ಇದ್ದೀನಿ ಇವಾಗಂತೂ, ಮಿಸ್ಸೇ ಮಾಡ್ತಾಯಿಲ್ಲ. ಡೈಲಿ ಎಲ್ಲಾದರೂ ಹೋಗಬೇಕು ಅಂದರೆ ಬೆಳಗ್ಗೆನೇ ಬಂದು ಪುನಃ ಹಾಕ್ಬಿಟ್ಟು ಹೊರ್ಟೋಗ್ಬಿಟ್ಟಿರ್ತೀನಿ, ಆ ರೀತಿ ಮಾಡ್ತಾಯಿದ್ದೀನಿ. ಆಮೇಲೆ ಹಂಗೆ ಮಾಡಿದ್ಮೇಲೆ ಸ್ವಲ್ಪ ಚಿಗುರಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ. ಇವತ್ತು ಹೂವು ಕಿತ್ಕೊಳ್ಳೋಕೆ ಬಂದಿಲ್ಲ, ದಾಸವಾಳ ಎಲ್ಲನೂ ಎಲ್ಲ ಹಾಗೇ ಇದೆ ನೋಡಿ ಹೇಗಿದೆ. ನಿತ್ಯ ಪುಷ್ಪ ಇದು ಒಂದು ಕಲರು. ನೆಕ್ಸ್ಟ್ ದಾಸವಾಳ, ಇದು ಕೆಳಗಡೆ ಒಂದಿದೆ, ದೊಡ್ಡದಿದೆ ಗಿಡ, ಆದರೆ ಬಿಡ್ತಾ ಇರತ್ತೆ. ಕಿತ್ಕೊಳ್ಳೋಕ್ಕೋದ್ರೆ ಮುಟ್ಟಿದ್ರೆ ಸಾಕು ಬಿದ್ದೋಗ್ಬಿಡತ್ತೆ. ಮತ್ತು ಇದೊಂದು ದಾಸವಾಳ ಇವತ್ತಂತೂ ಕಿತ್ಕೊಂಡಿಲ್ಲ, ಒಂದು ಮೂರು ನಾಲ್ಕು ದಾಸವಾಳ ಬಿಟ್ಟಿದೆ ಇವತ್ತು. ಇದಂತೂ ತುಂಬ ಚೆನ್ನಾಗಿದೆ ಕಲರು. ಇಲ್ಲೆಲ್ಲ ಬಂದಿದೆ ಸ್ಫಟಿಕ, ಕೆಂಪು ಕಲರ್ ಸ್ಫಟಿಕ ತುಳಸಿ ಇದೆ. ಆಮೇಲೆ ಇದೊಂದು ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇನ್ನೂ ಒಂದು ದೊಡ್ಡದಿತ್ತು ಇಲ್ಲಿ, ಆ ಥರದ್ದೇ, ಯಾಕೋ ಒಣಗೋಯ್ತದು, ಅದನ್ನು ಕಟ್ ಮಾಡಿ ತೆಗ್ದಿದ್ದೀನಿ. ಹಾಗೆ ಗಣಕೆ ಸೊಪ್ಪಿದೆ ನೋಡಿ ಎಷ್ಟು ಎಲ್ಲ ಕಲರ್ಸೂ ಸುಮಾರು ಕಲರ್ಸು ಒಂದೇ ಪಾಟಲ್ಲಿದೆ ನೋಡಿ, ಇಲ್ಲೆಲ್ಲ ಇದೆ. ಇದು ಬಿಟ್ಟರೆ ಇದೊಂದಿದೆ, ಈ ಕಲರ್ ಒಂದು. ಇಲ್ಲೇ ಗೊತ್ತಾಗುತ್ತೆ ಡಿಫ್ರೆನ್ಸ್ ಏನಂತ. ಸೇವಂತಿಗೆ ಗಿಡ ಈಗ ಸ್ವಲ್ಪ ಗೊಬ್ಬರ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಆ ಕಡೆ ಅಲ್ಲಿ ಬಂದಿದೆ, ಅಲ್ಲಿ ಬಂದಿರೋದು ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿ ಬಂದಿದೆ. ಇದು ವಾಟರ್ ಆ್ಯಪಲ್ಲು ಈಗ ಹೂ ಬಿಡು ಚಿಗುರ್ತಾ ಇದೆ, ಮಗ್ಗು ಬಿಡ್ತಾ ಇದೆ. ಇಲ್ಲೊಂದು ಮೂರು ಮಾತ್ರ ಬಿಟ್ಟಿದೆ ಅಷ್ಟೇ, ಮಿಕ್ಕಿದ ಕಡೆ ಎಲ್ಲ ಚಿಗುರ್ತಾ ಇದೆ. ಇದು ಚಿಗುರಿ ಹೂ ಬಿಡುತ್ತೆ. ನೆರಳಿಗಿಟ್ಕೊಂಡಿಲ್ಲ ಅಂದರೆ ಯಾವುದು ನಮ್ಮ ಕೈಗೆ ಸಿಗಲ್ಲ ಹಣ್ಣುಗಳು.
ಇದು ಮೆಂತ್ಯ ಹಾಕಿದ್ದೆ, ಇದು ಸೇಮ್ ದಂಟು ಹಾಕಿದ್ದೀನಿ. ಇಲ್ಲಿ ಸಬ್ಸಿಗೆ ದಂಟಿನ ಬೀಜ ಎರಡೂ ಮಿಕ್ಸ್ ಇದೆ, ನೋಡಬೇಕು ಅದು ಯಾವ್ದು ಬರುತ್ತೆ ಏನಂತ ಗೊತ್ತಿಲ್ಲ. ಇದೂ ಅಷ್ಟೇ ಮೆಂತ್ಯ ಹಾಕಿದ್ದೆ. ಇದು ಪಾಲಕ್ಕು ಸ್ವಲ್ಪ ಸ್ವಲ್ಪ ಬರುತ್ತೆ, ಎಲೆ ಬಿಡಿಸ್ಕೊಳ್ತಾನೇ ಇದ್ದೀನಿ, ಅದು ಬರ್ತಾನೇ ಇದೆ. ಇದು ದಂಟಿನ ಸೊಪ್ಪೆ. ನಾನು ಸುಮಾರು ದಂಟಿನ ಬೀಜ ಇತ್ತು ಅಂತ ಎಲ್ಲ ಕಡೆ ಹಾಕಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಏನಂದರೆ, ಹೀರೆ ಗಿಡ ಅಂತೂ ಫುಲ್ ಹಬ್ಕೊಂಡ್ಬಿಟ್ಟಿದೆ, ಹೀರೆಕಾಯಿ ಬಿಟ್ಟಿಲ್ಲ ನೋಡಿ, ಅಷ್ಟು ಹಬ್ಕೊಂಡು ಹೋಗ್ತಾ ಇದೆ ಮೇಲಕ್ಕೆ. ಮೇಲ್ಗಡೆ ಅದೇ ಆಧಾರ ಹುಡ್ಕೋಬೇಕಷ್ಟೆ. ಹಾಗಲಕಾಯಿ ಇಲ್ಲೊಂದಿದೆ, ಇಲ್ಲೊಂದಿದೆ, ಚೆನ್ನಾಗಿ ಬಿಟ್ಟಿದೆ. ಅದೊಂದು ತುಳಸಿ ಗಿಡ ಚೆನ್ನಾಗಿ ಬಂದಿದೆ. ಇಲ್ಲಿಗೆಲ್ಲ ಸೀಡ್ಸ್ ಹಾಕ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಎಷ್ಟೆಷ್ಟು ಸಿಗುತ್ತೋ ಅಷ್ಟು ಸಿಗಲಿ, ಅಷ್ಟರಲ್ಲೇ ಖುಷಿ ಪಡೋಣ ಅಂತ ಹೇಳಿ ನಾನು ಹಾಕಿದ್ದೀನಿ. ಇಲ್ಲೂ ಒಂದಿದೆ ನೋಡಿ, ಇಲ್ಲೊಂದು ಹಾಕಿದ್ದೀನಿ ನೋಡಿ, ಇಲ್ಲೂ ಬಂದಿದೆ. ಎಲ್ಲೆಲ್ಲಿ ಖಾಲಿ ಇದೆ ಸ್ವಲ್ಪ ಸ್ವಲ್ಪ ಅಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೇವಂತಿಗೆ ಗಿಡ ಅಂತೂ ಎಲ್ಲ ಚೆನ್ನಾಗಿ ಬಂದಿವೆ ಎಲ್ಲ. ಇವಾಗ ಎಲ್ಲ ಕಟ್ ಮಾಡಿ ಹೂ ಬಿಟ್ಟಾದಮೇಲೆ ಫುಲ್ಲು ಕಟ್ ಮಾಡಿ ತೆಗ್ದಿದ್ದೀನಿ ನೋಡಿ, ಎಷ್ಟೊಂದಿದೆ. ಇದು ಕಲರ್ ತುಂಬಾ ಚೆನ್ನಾಗಿದೆ. ಇಲ್ಲೂ ಇದೆ ನಿತ್ಯ ಪುಷ್ಪ. ಇಷ್ಟಿದೆ. ಯಾವುದನ್ನು ವೇಸ್ಟ್ ಮಾಡದೆ, ಪಾಟ್ಗಳು ಖಾಲಿ ಇರುತ್ತಲ್ಲ ಸಣ್ಣ ಸಣ್ಣದು, ಅದನ್ನು ಕೆಳಗಡೆ ಕೊಟ್ಕೊಂಡು ಏನು ವೇಸ್ಟ್ ಮಾಡದೆ ನನಗೇನೇನು ಐಡಿಯಾ ಬರುತ್ತೋ ಆ ಐಡಿಯಾದಲ್ಲಿ ನಾನು ಟೆರೆಸ್ ಗಾರ್ಡನ್ನ ಮಾಡಿದ್ದೀನಿ ನೋಡಿ. ಇಟ್ಕೆ ಇಟ್ಕೊಂಡು ಕಂಬಿ ಇಟ್ಟಿದ್ದೀನಿ, ಇಲ್ಲಿ ಪಾಟ್ ಇಟ್ಟಿದ್ದೀನಿ, ಪಾಟ್ ದಬ್ಬಾಕ್ಬಿಟ್ಟು ಉಲ್ಟಾ ಮಾಡಿ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಥರ್ಮಾಕೋಲ್ ಇಟ್ಟಿದ್ದೀನಿ. ಥರ್ಮಾಕೋಲು ಗಟ್ಟಿ ಇತ್ತು, ಅದು ನೀರಲ್ಲಿ ಏನು ಇದಾಗಲ್ಲ ಅಂತ ಹೇಳಿ ಇಟ್ಟಿದ್ದೀನಿ. ಗ್ರಾನೈಟ್ ಪೀಸ್ ಇಟ್ಕೊಂಡಿದ್ದೀನಿ ಪಾಟ್ ಕೆಳಗಡೆ. ಏನಾದರೂ ಕೈಗೆ ಸಿಕ್ಕಿದ್ರೆ ಸಾಕು, ಇದರಲ್ಲಿ ಏನು ಮಾಡ್ಬೋದು ಅಂತ ಪ್ಲ್ಯಾನ್ ಮಾಡ್ತಿರ್ತೀನಿ. ಹಾಗಾಗಿ ಎಲ್ಲನೂ ಯೂಸ್ ಮಾಡಿದ್ದೀನಿ ಆದಷ್ಟು. ಈ ರೀತಿ ಪಾಟ್ನ ಉಲ್ಟಾ ಮಾಡಿಟ್ಬಿಟ್ಟು ಅದ್ರ ಮೇಲೆ ಇಡೋದು. ನಾನಂತೂ ಫುಲ್ಲು ಪಾಟ್ಗಳಂತೂ ಸಣ್ಣ ಸಣ್ಣ ಪಾಟ್ಗಳು ಜಾಸ್ತಿ ಇತ್ತು, ಹಾಗಾಗಿ ಎಲ್ಲನೂ ವೇಸ್ಟ್ ಮಾಡದೆ ಈ ರೀತಿಯಾಗಿ ಫುಲ್ಲು ಇಟ್ಕೊಂಡಿದ್ದೀನಿ ನೋಡಿ ಹೇಗಿದೆ ಅಂತ.
ಗಾರ್ಡನ್ ವಿಡಿಯೋ ಮಾಡಿ ಅಂತ ಕೇಳ್ತಾಯಿದ್ರು. ನಾನು ಟೆರೆಸ್ ಅಲ್ಲಿ ಮಾತ್ರ ಮಾಡಿರೋದು ಇವತ್ತು. ಟೆರೆಸ್ ಬಿಟ್ಟರೆ ಮುಂದೆ ಇದೆ ಗಾರ್ಡನು, ಮತ್ತು ಪಕ್ಕದಲ್ಲಿ ಇಟ್ಕೊಂಡು ಪಕ್ಕದಲ್ಲಿ ಸ್ಫಟಿಕ ಗಿಡ ಎಲ್ಲ ಕಲರ್ಸು ಹಾಕಿದ್ದೀನಿ. ಅದು ಒಂದಿನ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಮಾಡಿದ್ದೀನಿ, ಆದರೂ ನೀವು ಕೇಳಿದ್ದೀರಾ ಅಂತ ಇನ್ನೊಂದು ಸಲ ನಾನು ವೀಡಿಯೋ ಮಾಡ್ತೀನಿ. ನೋಡಿ ಈ ಥರ ಇದೆ. ಇದು ನೋಡಿ ನಿತ್ಯ ಪುಷ್ಪ ಒಂದು ಸ್ವಲ್ಪ ಅರಳ್ತಾ ಇದೆ ಈಗ. ಚಿಕ್ಕ ಗಿಡ, ಪುಟ್ಟ ಗಿಡ, ಆದರೂ ಅದರಲ್ಲಿ ಅರಳ್ತಾ ಇದೆ. ನೋಡಿ ಗಣಿಕೆ ಗಿಡಕ್ಕೆ ಈ ರೀತಿಯಾದಂಥ ಹುಳ ಬರುತ್ತೆ, ಸಣ್ಣ ಸಣ್ಣ ಹುಳ, ಏನು ಕರಿ ಅಂತೀವಲ್ಲ, ಕಪ್ಪು ಕಪ್ಪು ಹುಳ ಅದು ಬರುತ್ತೆ. ಇದು ಬಂದರೆ ಚಪ್ರದವರೆಕಾಯಿ ಗಿಡಕ್ಕೆ ಎಲ್ಲದಕ್ಕೂ ಸ್ಪ್ರೆಡ್ ಆಗಿಬಿಡುತ್ತೆ ಬೇಗನೆ. ಅದು ನೋಡಿಬಿಟ್ಟು ತೆಗೆದ್ಬಿಡಬೇಕು, ಇಲ್ಲಾಂದರೆ ಔಷಧಿ ಹೊಡಿಬೇಕು ಬೇಗನೆ, ಇಲ್ಲಾಂದರೆ ಸುಮ್ಮನೆ ಹಿಂಸೆ ಆಗಿಬಿಡತ್ತೆ ಅದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.